ಕನ್ನಡದ ಮೊಟ್ಟ ಮೊದಲ ಟೈಪ್ ರೈಟರ್ ನೋಡಿದಿರಾ? ಕನ್ನಡದ ಮತ್ತೊಬ್ಬ ಪ್ರಾತಸ್ಮರಣೆಯನ್ನ ನೆನ್ಸ್ಕೊಳ್ಳುವಂತ ಗಳಿಗೆ ಬನ್ನಿ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಅನಂತ ಸುಬ್ಬರಾಯರು ಕಂಡುಹಿಡಿದಂತ ಕನ್ನಡದ ಮೊತ್ತ ಮೊದಲ ಟೈಪ್ ರೈಟರ್ ಇವರೇ ಆ ಪ್ರಾತಸ್ಮರಣೀಯ ಪುಣ್ಯಾತ್ಮರು. ಇಲ್ಲಿ ನಿಂತಿರ್ತಕ್ಕಂಥವ್ರು ಅವರ ಮಗನಾದಂಥ ಮಂಜುನಾಥ್ರವರು. ಎಲೆಮರೆ ಕಾಯಿ ಅಂತ ಇದ್ದಾರೆ. ಇವರು ನಾವು ಗುರುತಿಸಲಿಲ್ಲ, ಇಲ್ಲಿವರೆಗೂ ಗುರುತಿಸಲಿಲ್ಲ ರೀ. ನೋಡ್ರಿ ಇಲ್ಲಿ ತೋರಿಸಿ ಮಂಜು. ಇಲ್ಲಿ ಇವತ್ತು ನನ್ನ ಜೊತೆ ಮಂಜು ಇದ್ದಾರೆ ಇಲ್ಲಿ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇದರ ಡಿಸೈನ್ ಅನ್ನ ಮಾಡ್ದೆ ಮಾಡಿದಂತ ಅನಂತ ಸುಬ್ರಾಯರು ಇದನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸರ್ಕಾರದ ಅನುಮೋದನೆ ದೊರೆತು ಇದನ್ನ ಕಂಪನಿಗೆ ಕಳಿಸಲಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕಂಪನಿಯಿಂದ ತಯಾರಾಗಿ ಈ ಟೈಪ್ ರೈಟರ್ ಬರುತ್ತೆ, ಕನ್ನಡದ ಮೊತ್ತ ಮೊದಲ ಟೈಪ್ ರೈಟರ್. ಎಪ್ಪತ್ತೆರಡರಲ್ಲಿ ದೇವರಾಜ್ ಅರಸು ಅವರು ಇವರ ಸಾಧನೆಯನ್ನ ಗುರುತಿಸಿ ಇವ್ರಿಗೊಂದು ಹಾ ಶಾಲು ಮತ್ತೆ ಇದನ್ನ ಹಾರ ಹಾಕಿ ಸನ್ಮಾನ ಮಾಡ್ತಾರೆ. ಮತ್ತು ಅದಾದ ನಂತರ ಇವರು ಕೆ ವಿ ಶಂಕರಗೌಡರು ತಾವು ಶಿಕ್ಷಣ ಸಚಿವರಾಗಿದ್ದಂತ ಕಾಲದಲ್ಲಿ ಇವರು ನಮ್ಮ ದೇ ಜವರೇಗೌಡರವರು ವಿ ಸಿ ಆಗಿದ್ದಾಗ ಮೈಸೂರು ಯೂನಿವರ್ಸಿಟಿಯಿಂದ ಇವ್ರಿಗೊಂದು ಸನ್ಮಾನ ಮಾಡ್ತಾರೆ. ಬಿಟ್ರೆ ಇನ್ನೇನು ಪ್ರಯೋಜನ ಇಲ್ಲ. ಇವ್ರ ಹೆಸರಲ್ಲಿ ಒಂದು ರಸ್ತೆ ಇಲ್ಲ, ಇವ್ರ ಹೆಸರಲ್ಲಿ ಒಂದು ಪಾಠ ಪ್ರವಚನ ಇಲ್ಲ, ಇವ್ರು ನೆನ್ಸ್ಕೊಳ್ಳುವಂತ ಯಾವುದೇ ಕೆಲಸ ಕಾರ್ಯನೂ ಆಗಿಲ್ಲ. ನೋಡ್ರಿ ಎಂತ ದುರಂತ ಅಲ್ವೇನ್ರಿ? ಯಾರಪ್ಪ ಅನಂತ ಸುಬ್ರಾಯರು ಅಂತ ಕೇಳಿದ್ರೆ ಕನ್ನಡದ ಮೊದಲ ಟೈಪ್ ರೈಟರ್ ಕಂಡುಹಿಡಿದಂತ ಪ್ರಾತಸ್ಮರಣೀಯ ಅಂತ ಹೇಳ್ರಿ. ಏನ್ರಿ ಕಷ್ಟ ನಮ್ಗೆ? ಇವ್ರ ಹೆಸರಲ್ಲಿ ಒಂದು ಪಾಠದಲ್ಲಿ ಒಂದು ಪಾಠ ಸೇರ್ಸ್ರಿ, ಕನ್ನಡದ ಮೊತ್ತ ಮೊದಲ ಟೈಪ್ ರೈಟರ್ ಕಂಡುಹಿಡಿದವರು ನಮ್ಮ ಹಾಸನ ಜಿಲ್ಲೆ ಹಾಸನ ಅರಕಲಗೂಡು ತಾಲೂಕು ಅನಂತ ಸುಬ್ರಾಯರು ಅಂತ. ಏನ್ ಕಷ್ಟ ನಮ್ಗೆ? ನೋಡ್ರಿ, ಚೀನಾ ಮತ್ತೆ ಜರ್ಮನಿ ಅವರು ತಮ್ಮ ತಮ್ಮ ಭಾಷೆಯಲ್ಲಿ ತಂತ್ರಜ್ಞಾನವನ್ನು ಕಲಿತು ಅವರು ವಿಶ್ವದ ಅಗ್ರಮಾನ್ಯ ರಾಷ್ಟ್ರ ಆಗಿರ್ಬೇಕಾದ್ರೆ ನಾವು ನಮ್ಮ ಕನ್ನಡದಲ್ಲಿ ಕಲಿಯಕ್ಕೆ ಏನ್ ಕಷ್ಟ? ಯಾಕೆಂದ್ರೆ ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ. ನಾವು ನಮ್ಮ ಕನ್ನಡದಲ್ಲಿ ಇವೆಲ್ಲ ಸಾಧಿಸಬಹುದು ಅಂತ ತೋರ್ಸ್ಕೊಟ್ಟಂತ ಪುಣ್ಯಾತ್ಮ ಅನಂತ ಸುಬ್ರಾಯರು. ನಮ್ಗೆ ಅವ್ರು ಬೇಕೇ ಆಗಿಲ್ಲ. ನಮ್ಗೆ ಏನಿದ್ರು ಇಂಗ್ಲೀಷು, ಏನಿದ್ರು ಇಂಗ್ಲೀಷು, ನಾವೇನಿದ್ರು ದಾಸಿ ಅಷ್ಟೇ. ಕನ್ನಡದಲ್ಲೇ ಕಲ್ತು ನಾವು ಚೀನಿಯರಂತೆ ಮುಂದಕ್ಕೆ ಹೋಗ್ತೀವಿ, ಆ ಇಚ್ಛಾಶಕ್ತಿ ನಮ್ಮಲ್ಲಿಲ್ಲ. ನಮ್ದೇನಿದ್ರು ಇನ್ನೊಬ್ಬರನ್ನ ಫಾಲೋ ಮಾಡೋಷ್ಟೇ. ಯಾಕೆಂದ್ರೆ ನಮ್ಮಲ್ಲಿ ಆ ಇಚ್ಛಾಶಕ್ತಿ ಇದ್ದಿದ್ರೆ ಕನ್ನಡದಲ್ಲಿ ಟೈಪ್ ರೈಟರ್ ಬಂದಿದೆ, ಕನ್ನಡದಲ್ಲಿ ಎಲ್ಲ ಬರ್ಬೋದು ಆಯ್ತಲ್ಲ, ಎಲ್ಲ ತಂತ್ರಜ್ಞಾನನೂ ಕನ್ನಡದಲ್ಲಿ ಬರ್ಬೋದು. ಜರ್ಮನಿಯಲ್ಲಿ ಚೈನೀಸಲ್ಲಿ ಬಂದ್ಮೇಲೆ ಕನ್ನಡದಲ್ಲೂ ಬರ್ಬೋದು. ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ. ಆ ಇಚ್ಛಾಶಕ್ತಿ ನಮಗೆ ಕೊಡ್ಲಿ ಅಂತ ತಂದೆ ವಿರೂಪಾಕ್ಷ ತಾಯಿ ಭುವನೇಶ್ವರಿಯನ್ನು ಕೇಳ್ಕೊಳ್ಳೋಣ. ಜೈ ವಿರೂಪಾಕ್ಷ.